ಕೊತ್ತೂರು ಮಂಜು ಮೇಲೆ ಎಲ್ಲೋ ಸ್ವಲ್ಪ ಆರೋಪ ಮಾಡ್ತಾ ಇದ್ದಾರೆ. ಅದು ಏನು ನಿಜಾನ ಏನು ಅಂತ ಸರ್? ಅವ್ರು 420 ಅದು ಇದು ಅಂತೆಲ್ಲ ಹೇಳ್ತಾ ಇದ್ದಾರೆ. ಮುಬಾರಕ್ ಮೊನ್ನೆ ಪ್ರೆಸ್ ಮೀಟು ಮಾಡಿ, ತಾಕತ್ತು ಇವಾಗ ತೋರಿಸಿ, ಸುಪ್ರೀಂ ಕೋರ್ಟಿಂದ ವಜಾ ಮಾಡಿಸ್ಕೊಂಡ್ಬನ್ನಿ, ನೀವು ಸ್ಟೇ ತಂದಿರೋದಲ್ಲ ಅಂತ ಅವ್ರ ತಾಕತ್ ಬಗ್ಗೆ ಪ್ರಶ್ನೆ ಮಾಡಿದ್ರು. ಅದು ಏನು, ಯಾವ ಥರ ಅಂತ ಸರ್?
ಸರ್, ಅಲ್ಲಿ ನಗರಸಭೆ ಅಧ್ಯಕ್ಷರ ಎಲೆಕ್ಷನ್ ಟರ್ಮಲ್ಲಿ ಅವರು ಮನೆಯಲ್ಲಿ, ಅವರು ಗೆಸ್ಟ್ ಹೌಸ್ದಲ್ಲಿ ಸುಮಾರು 22 ಕೌನ್ಸಿಲರ್ಸ್ಗೆ ಅವ್ರು ಕರೆದಿದ್ರು. ನಾವೆಲ್ಲ ಅಲ್ಲಿ ಇದ್ದರು ಅವಾಗ. ಆವಾಗ ಕಾಂಗ್ರೆಸ್ನಲ್ಲಿ ಅಫಿಷಿಯಲಿ ಕ್ಯಾಂಡಿಡೇಟ್ ಯಾರು ಡಿಕ್ಲೇರ್ ಮಾಡ್ತಾರೆ ಅವ್ರಿಗೆ ಮಾಡಬೇಕಂತ ಹೈಕಮಾಂಡ್ ಏನು ಡಿಸೈಡ್ ಮಾಡ್ತದೆ ಅದ್ರ ಮೇಲೆ ನೀವು ಭದ್ರವಾಗಿದ್ದು ನಮಗೆ ಎಲ್ಲ ಸಹಾಯ ಮಾಡ್ಬೇಕು, ಸಪೋರ್ಟ್ ಮಾಡ್ಬೇಕು ನೀವು ಎಲ್ಲ ಇದೆ ಅಂತ ಅವರು MLC Naseer ಸಾಹೇಬರು, ನಮ್ಮ ಶಾಸಕರು ಕೊತ್ತೂರು ಮಂಜಣ್ಣ ಅವರು, ಅನಿಲ್ ಕುಮಾರ್ ಸಾಹೇಬರು, ಇವ್ರು ಮೂರು ಜನನು ಎಲ್ಲ ಕೌನ್ಸಿಲರ್ಸ್ಗೆ ಯಾರ್ಯಾರು ಕಾಂಗ್ರೆಸ್ನಲ್ಲಿ ಸೇರ್ಪಡೆ ಆಗಿದ್ದಾರೆ, ಇವಾಗ BJPಯಿಂದ ಸೇರ್ಪಡೆ ಆಗಿದ್ದಾರೆ, JDSನಲ್ಲಿ ಸೇರ್ಪಡೆ ಆಗಿದ್ದಾರೆ, ಇಂಡಿಪೆಂಡೆಂಟ್ ಸೇರ್ಪಡೆ ಆಗಿದ್ದಾರೆ, ಅದು ಬಿಟ್ಟು 12 ಕಾಂಗ್ರೆಸ್ಸಿಂದ ಕಾಂಗ್ರೆಸ್ ಸಿಂಬಲ್ ತೊಗೊಂಡು 12 ಜನ ಕೌನ್ಸಿಲರ್ಸ್ ಗೆದ್ದಿದ್ದಾರೆ. ಅದರಲ್ಲಿ ಒಬ್ಬರು ಮುಬಾರಕ್ ಸಾಹೇಬರು ಕಾಂಗ್ರೆಸ್ ಪಾರ್ಟಿ ಬಿಟ್ಟು MLA ಎಲೆಕ್ಷನ್ನಲ್ಲಿ ಹೋಗ್ಬಿಟ್ರು ಅವರು. ಅವರು ಯಾರ್ಯಾರು ಕಾಂಗ್ರೆಸ್ ಸಿಂಬಲ್ನಲ್ಲಿ ಗೆದ್ದಿದ್ರು ಅವ್ರಿಗೆ ವಿಪ್ಪು ಇಶ್ಯೂ ಮಾಡಿದರು ಅವರು. ಆವಾಗ ವಿಪ್ಪು ಜಾರಿ ಮಾಡಿದ್ರು ಅವರು. ಆ ವಿಪ್ಪು ಜಾರಿ ಮಾಡಿ ಅವರು DCC ಅಧ್ಯಕ್ಷರ ಕಡೆಯಿಂದ ವಿಪ್ಪು ತೊಗೊಂಡು ಬಂದು ಕೊಟ್ಟರು. ನಾನು ಆವಾಗ ಅಲ್ಲೇ ಇದ್ದೆ. ಆ ವಿಪ್ಪು ಅರ್ಧಾಕಿ ಬಿಸಾಕ್ಬಿಟ್ಟು ಭಾಳ ಕೆಟ್ಟ ರೀತಿಯಿಂದ ನಮ್ಮ ಶಾಸಕರಿಗೆ ಅವರು ಮಾತು ಹೇಳ್ತಾರೆ. ಅರ್ಧಾಕ್ಬಿಟ್ಟು ಬಿಸಾಕಿ ಹೋಗ್ಬಿಟ್ರು ಅವರು. ಹೋಗ್ಬಿಟ್ಟಿದ್ರೆ ಸರೋಗ್ತಾ ಇತ್ತು ಅದು. ತಿರ್ಗಾ ಮತ್ತೆ ವಾಪಸ್ ಬಂದು ಅವ್ರ ಬಾಯಿಂದ ಭಾಳ ಕೆಟ್ಟ ರೀತಿಯಿಂದ ನಮ್ಮ ಎಷ್ಟಿದ್ರ ನೋಡ್ರಿ, ನಮ್ಮ ಶಾಸಕರು ಅವರು, ನಮ್ಮ ಊರಿನಲ್ಲಿ ನಾವು ಎಲ್ಲ ಓಟ್ ಹಾಕಿ ಗೆಲ್ಸಿರೋದು ಅವ್ರಿಗೆ. ಅವ್ರ ಬಗ್ಗೆ ಅವರು ಕೆಟ್ಟ ರೀತಿಯಿಂದ ಮಾತಾಡೋದು ಎಲ್ಲಿ ಗಂಟ ಸರಿ ಅದು? ಯಾಕೆ ಆ ರೀತಿ ಅವ್ರು ಮಾತಾಡ್ತಾರೆ? ಅಲ್ಲ, ಅವರು ವಿಪ್ಪು ಅರ್ಧಾಕಿ ಬಿಸಾಕ್ಬಿಟ್ಟು ಬಂದು ಅವ್ನು ಗೆಸ್ಟ್ ಹೌಸ್ನಲ್ಲಿ ಮೀಟಿಂಗ್ ಮಾಡೋದು, ಅವನು ತಲೆ ಹಿಡಿಯೋ ಅಂತ ಏನೋ ಒಂದು ಕೆಟ್ಟ ರೀತಿಯಿಂದ ಅವ್ರು ಮಾತಾಡ್ತಾರೆ. RSS ಅವರಂತ ಹೇಳ್ತಾರೆ. ಅದು ನಾನು ಕೇಳಿದೆ. ಅದು ನೋಡಿ, ಫಸ್ಟು RSS ಅಂತ ಬ್ರ್ಯಾಂಡ್ ಕೊಟ್ಟಿದ್ದೆ MLA ಸಾಹೇಬ್ರಿಗೆ ಇವರು ಮುಬಾರಕ್ ಅವರು. ಇವಾಗ ಆಮೇಲೆ ಅದು ಮಾರನೇ ದಿವಸ ನಮ್ಮ ನಗರಸಭೆಯಲ್ಲಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಪೂಜೆ ಮಾಡಿ ಅಲ್ಲಿ ನಮ್ಮ ಅನಿಲ್ ಕುಮಾರ್ ಸಾಹೇಬ್ರಿಗೆ, ಮಂಜು ಅಣ್ಣಗೆ ಕರೀತಾರೆ. ಆವಾಗ ಅವ್ರು ಬಂದು ಅಲ್ಲಿ ಮೀಡಿಯಾ ಅವ್ರಿಗೆ ಹೇಳ್ತಾರೆ, ನಮ್ಮ RSS ಅವರಂತ ಮುಬಾರಕ್ ಹೇಳ್ತಾರೆ ಅಂತ. ಇವಾಗ ಇವ್ರು ನೋಡಿದ್ದಾರೆ RSS ಅವರಂತ? ಇವ್ರು ಯಾರು ಹೇಳಕ್ಕ? ಇವಾಗ ಮುರ್ಬಾಗಲ್ದಲ್ಲಿ ಸಿಟಿ ಬ್ಲಾಕ್ ಪ್ರೆಸಿಡೆಂಟ್ ಕಾಂಗ್ರೆಸ್ನಲ್ಲಿ ನಮ್ಮ ಮುಸ್ಲಿಮ್ಸ್ ಅವರು ಇದ್ದಾರೆ. ಮತ್ತೆ ಅವರು ಮಿಸ್ಸಸ್ಗೆ ಅಧ್ಯಕ್ಷರು ಮಾಡಿದ್ದಾರೆ ಅಲ್ಲಿ. ಅವ್ರ ಹತ್ರ ಕ್ಯಾಸ್ಟಿಸಮ್ ಇದ್ದಿದ್ರೆ, ಅವರು RSS ಅವ್ರು ಇದ್ದಿದ್ರೆ ಯಾಕೆ ಮುಸ್ಲಿಮ್ಸ್ ಅವ್ರಿಗೆ ಮಾಡ್ತಾಯಿದ್ರು ಅವರು? ಇದೆಲ್ಲ ಮಾತು ಅವರು ನೋಡಿ, ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು ಅವರು. ಅವರು ಕೆಪಾಸಿಟಿ, ಅವ್ರು ತಾಕತ್ತಿದ್ದಿದ್ರೆ ನಿಂತ್ಕೊಂಡು ಗೆಲ್ಬೇಕಾಗಿತ್ತು ಅವರು. ಯಾಕೆ ವಾಪಸ್ ತೊಗೊಂಡ್ರು ನಾಮಿನೇಷನು? ನಾಮಿನೇಷನ್ನೇ ವಾಪಸ್ ತೊಗೊಂಡ್ರಲ್ಲ ಅವರು. ಯಾಕೆ ತಾಕತ್ತಿದ್ದಿಲ್ಲ ಅವ್ರಿಗೆ? ತೋರಿಸ್ಬೇಕಾಗಿತ್ತು ನಿಮ್ಮ ತಾಕತ್ತು. ನಿಮ್ಮ ಹತ್ರ ಮೆಂಬರ್ಸ್ ಇತ್ತಲ್ಲ. ಅವ್ರು ಇನ್ನೊಂದು ಮಾತು ಹೇಳಿದ್ರು ಅವರು, 15 ಮುಸ್ಲಿಮ್ಸ್ ಕೌನ್ಸಿಲರ್ಸ್ ಇದ್ದಾರೆ, ಅದರಲ್ಲಿ MLC Naseer ಸಾಹೇಬ್ರದ್ದು ಒಬ್ಬರದ್ದು ಸೇರಿಸ್ಕೊಂಡ್ರೆ 16 ಜನ ಇದ್ದೀರಿ. ಅದರಲ್ಲಿ ನಮಗೆ ನಾಲ್ಕು ಜನ ನನ್ನ ಸೇರ್ಕೊಂಡು ನಾವು ಐದು ಜನ ಮುಸ್ಲಿಮ್ಸ್ ಅವ್ರು ನಮ್ಗೆ ಸಪೋರ್ಟ್ ಮಾಡ್ರು. ಮಿಕ್ಕಿದ 11 ಜನ ನಮಗೆ ಸಪೋರ್ಟ್ ಮಾಡಿಲ್ಲ. ನೀವು ಯಾವ ಒಳ್ಳೆ ಕೆಲಸ ಮಾಡಿದಾರ ಅಂತಾರೆ ನಿಮಗೆ ನಾವು ಸಪೋರ್ಟ್ ಮಾಡಬೇಕಾಗಿರೋದು ಅಲ್ಲ ರೇ. ನೀವು ಮಾಡಿರೋದು MLA ಎಲೆಕ್ಷನ್ನಲ್ಲಿ ಏನು ಮಾಡಿದಾರ ಅಂತ ನಮಗೇನು ಗೊತ್ತಿಲ್ಲ ಅಲ್ಲ. ಮುಸ್ಲಿಮ್ಸ್ ಬಗ್ಗೆ ನಿಮಗೆ ಭಾಳ ಪ್ರೀತಿ ಇವಾಗ ಬಂದ್ಬಿಟ್ಟಿದೆ ಅಲ್ಲ. ಆ CMR Srinath ಅವರು ಎಲೆಕ್ಷನ್ ನಿಂತ್ಕೊಂಡಿದ್ರಲ್ಲ, ನೀವು ಅವಾಗ ಕಾಂಗ್ರೆಸ್ನಲ್ಲಿ ಡಿಮ್ಯಾಂಡ್ ಮಾಡ್ತೀರಾ, 4.5 ಕೋಟಿ ನಮಗೆ ಕೊಟ್ಟರೆ ನಿಮಗೆ ಮಾಡ್ತೀರಾ ಅಂತ ನೀವು ಡಿಮ್ಯಾಂಡ್ ಮಾಡ್ತೀರಾ. ಅವಾಗ ನಿಮ್ಮ ಡಿಮ್ಯಾಂಡ್ ಒಪ್ಪಿಲ್ಲ. ಅವಾಗ ಡಿಮ್ಯಾಂಡ್ ಒಪ್ಕೊಂಡು 4.5 ಕೋಟಿ ಕೊಟ್ಬಿಟ್ಟಿದ್ರೆ RSS ಅವರಲ್ಲ, ಕೊತ್ತೂರು ಮಂಜು ಅವರು. ಅದು ಕೊಟ್ಟಿಲ್ಲಲ್ಲ, ಅದಕ್ಕೆ RSS brand ಕೊಟ್ಬಿಟ್ಟಿರೋದು ಅವ್ರಿಗೆ. ಅಲ್ಲಿಂದ ಬಂದು ಇಲ್ಲಿ CMR ಕಡೆ ಬಂದರು. ಪಾಪ ಅವ್ರು 4 ವರ್ಷ ದೇವರಂಥ ಮನುಷ್ಯ ಅವರು. 4 ವರ್ಷಗಳಿಂದ ಸೇವೆ ಮಾಡ್ಕೊಂಡು ಬಂದಿದ್ದು CMR Srinath ಅವರು. ನಾನು ಅವಾಗ ಅವ್ರ ಜೊತೆನಲ್ಲಿದ್ದೆ. 4 ವರ್ಷ ಅವ್ರು ಸೇವೆ ಮಾಡ್ಕೊಂಡು ಬಂದಿದ್ದು ಒಂದು ರಾತ್ರಿನಲ್ಲಿ ಎಲ್ಲ ನೀರಿನಲ್ಲಿ ಹಾಕ್ಬಿಟ್ಟು ಹೋಗ್ಬಿಟ್ರು ಅವರು. ನೋಡಿ, ಮುಸ್ಲಿಮ್ಸ್ ವಾರ್ಡ್ದು ಎಷ್ಟು ಜವಾಬ್ದಾರಿ ಇದೆ, ಅಷ್ಟು ಪೂರ್ತಿ ಜವಾಬ್ದಾರಿ ತೊಗೊಂಡು ಮುಬಾರಕ್ ಅವ್ರು ತೊಗೊಂಡೋಗಿದ್ದು. ಅದು ಜವಾಬ್ದಾರಿ ಅವ್ರು ನಿಭಾಯಿಸ್ತಿಲ್ಲ. ಅವರು ಸರಿಯಾಗಿ ಮುಸ್ಲಿಮ್ಸ್ ವಾರ್ಡ್ಗೆ ಹೋಗಿಲ್ಲ, ಅವಾಗ ಸರಿಯಾಗಿ ಕೆಲಸ ಮಾಡಿಲ್ಲ. ಮುಸ್ಲಿಮ್ಸ್ ಅವರು ಓಟ್ ಹಾಕಿಲ್ಲ ಅಂತ ಹೇಳಿ ಕೆಟ್ಟ ಹೆಸರು ಬಂತು. ಅಲ್ಲಿ ಸುಮಾರು ಗ್ರೂಪ್ಗಳಲ್ಲಿ ಒಂದು ತಿಂಗಳು 2 ತಿಂಗಳು ಗ್ರೂಪ್ಗಳಲ್ಲಿ ನಡೀತು, ಏನು ಮುಸ್ಲಿಮ್ಸ್ ಅವರು CMR ಮೋಸ ಮಾಡಿಬಿಟ್ರು. ಮುಸ್ಲಿಮ್ಸ್ ಅವ್ರು ಯಾರು ಮೋಸ ಮಾಡಿಲ್ಲ ಸ್ವಾಮಿ, ಮುಬಾರಕ್ ಒಬ್ಬನೇ ಮೋಸ ಮಾಡಿರೋದು. ನಾವು ಚಾಲೆಂಜ್ ಮಾಡಿ ಹೇಳ್ತೀನಿ, ಎಲ್ಲ ಮುಸ್ಲಿಮ್ಸ್ಗೆ ಅವಮಾನ ಮಾಡಿಬಿಡ್ರಿ. ಒಬ್ಬ ಮುಸ್ಲಿಮ್ಸ್ ಯಾರು? ಮುಬಾರಕ್. ಮುಬಾರಕ್ ಅವತ್ತು ತಪ್ಪು ಮಾಡಿದ್ದು. ನಾನಿದ್ದೆ ಅವತ್ತು. ನಾನು ಅವತ್ತು JDS ಸಿಂಬಲ್ನಲ್ಲಿ ನಾನು ಗೆದ್ದಿದ್ದು. ನಾನು ಸಿಟ್ಟಿಂಗ್ ಕೌನ್ಸಿಲರ್ ಅವಾಗ. ಪೂರ್ತಿ ರಾತ್ರಿ ಫೋನ್ ಮಾಡ್ತೀನಿ ಮುಬಾರಕ್ಗೆ, ಫೋನ್ ಎತ್ತಲ್ಲ ಮುಬಾರಕ್ ಪೂರ್ತಿ ರಾತ್ರಿ. ಯಾಕೆ ಜವಾಬ್ದಾರಿ ತೊಗೊಂಡಿಲ್ಲ? ನಾನು ಯಾವ ಥರ ನನ್ನ ವಾರ್ಡಲ್ಲಿ ಕಷ್ಟಪಟ್ಟು ಯಾವ ಥರ ನಾನು ಬಾಧೆ ಬಿಟ್ಟು ಗೆದ್ಕೊಂಡು ಬಂದಿದ್ದೀನಿ, ನೀವೇ ಅದೇ ಥರ ಸ್ವಾಮಿ ಗೆದ್ಕೊಂಡು ಬಂದಿರೋದು. ನೀವು ಬಂದು ಅಲ್ಲಿ ಪೂರ್ತಿ ಮೈನಾರಿಟೀಸ್ ಜವಾಬ್ದಾರಿ ತೊಗೊಂಡ್ಬಿಟ್ರು, ನಡೀರಿ, ಯಾರೋ ನಮ್ಮವರು ತೊಗೊಂಡ್ರು ಏನೋ ನಿಭಾಯಿಸ್ಲಿ ಪಾಪ. ರೇ CMR Srinath ಅವರಲ್ಲ ರೇ, ಅವ್ರ ಅಕ್ಕ ತಂಗಿರೋ ಅವರು ಹೆಂಡತಿ ಮಕ್ಕಳದ್ದು ಶಾಪ ತಗೊಳ್ತದೆ ನಿಮಗೆ, ನೀವು ಮಾಡಿರೋದು ಕೆಲ್ಸಕ್ಕೆ ಅಲ್ಲ ರೀ. 4 ವರ್ಷ ಮಾಡಿರೋದು ಸೇವೆಗೆ ಒಂದು ರಾತ್ರಿನಲ್ಲಿ ಎಲ್ಲ ನೀರಿನಲ್ಲಿ ಹಾಕ್ಬಿಟ್ಟು ಹೋಗ್ಬಿಟ್ರಲ್ಲ ರೀ ನೀವು ಮುಬಾರಕ್ ಅವರೇ. ಇವತ್ತು ನೀವು ಊರಿನಲ್ಲಿ ನಾವು ಅಣ್ಣ ತಮ್ಮಂಗೆ ಬತ್ಕೊಂಡು ಹೋಗ್ತಾ ಇದ್ದೀರಿ.
ಒಂದು ನೋಡಿ, ನಗರಸಭೆ ಅಧ್ಯಕ್ಷರ ಎಲೆಕ್ಷನ್ ಐತಲ್ಲ, ಅವಾಗ ಇವತ್ತು ಇವ್ರು ಪ್ರೀತಿ ತೋರಿಸ್ತಾ ಇದ್ದಾರೆ ಮುಸ್ಲಿಮ್ಸ್ ಅವರು ಅಂತ ಹೇಳಿ. ಯಾಕೆ ಅದಕ್ಕೆ ಮುಂಚೆ ಈ ಶ್ವೇತಾ ಶಬರೀಶ್ ಅವರು ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರಲ್ಲ, ಅವಾಗ ನಿಮ್ಮ ನಾಟಕ ಏನೇನು ನಡೀತೋ ಏನು ನಮ್ಗೇನು ಗೊತ್ತಿಲ್ಲ ಅಂದ್ಕೊಂಡಿದ್ದೀರಾ? ನಾನು ಇದ್ದೀರ ಅವತ್ತು? ನೀವು ಯಾವ ಕೌನ್ಸಿಲರ್ಸ್ಗೆ ಇಲ್ಲಿ ಕಳಿಸ್ತಾ ಇದ್ದೀರಾ, ಯಾಕೆ ಫೋನಲ್ಲಿ ಏನು ಗೊತ್ತಿಲ್ಲ ಅಂದ್ಕೊಂಡಿದ್ದೀರಾ? ಅವಾಗ ಒಂದು ಮುಸ್ಲಿಮ್ಸ್ ಹೆಣ್ಮಗು ತಾನೇ ಅಲ್ಲಿ ಕಂಟೆಸ್ಟ್ ಮಾಡಿದ್ದು, ಯಾಕೆ ಅವತ್ತು ಆ ಪ್ರೀತಿ ತೋರಿಸಿಲ್ಲ ನೀವು? ಮುಸ್ಲಿಮ್ಸ್ ಹೆಣ್ಮಗು ಇತ್ತಲ್ಲ ಅವಾಗ, ಯಾಕೆ ಅವತ್ತು ಆ ಪ್ರೀತಿ ಎಷ್ಟು ಇವತ್ತು ಪ್ರೀತಿ ಬಂದ್ಬಿಟ್ಟಿದಲ್ಲ ಮುಸ್ಲಿಮ್ಸ್ ಬಗ್ಗೆ, ಅವತ್ತು ಯಾಕೆ ಆ ಪ್ರೀತಿ ತೋರಿಸಿಲ್ಲ? ಒಂದು ಹೆಣ್ಮಗು ತಾನೇ ಅಲ್ಲಿ ಅಧ್ಯಕ್ಷ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದ್ವು. ನಮ್ಮ ಟವರ್ ಕೌನ್ಸಿಲರ್ ಅಜ್ರಾ ನಸ್ರೀನ್ ಅವರು, ನಮ್ಮ ಸಾದಿಕ್ ಖಾನ್ ಅವರು ಮಿಸ್ಸಸ್ ಕಂಟೆಸ್ಟ್ ಮಾಡ್ತಾರಲ್ಲ, ಇವತ್ತು ನೀವು ಮೈನಾರಿಟೀಸು ಮುಸ್ಲಿಮ್ಸ್ ಬಗ್ಗೆ ಅಷ್ಟು ಪ್ರೀತಿ ನೀವು ತೋರಿಸ್ತಾ ಇದ್ದೀರಲ್ಲ, ಅವತ್ತು ಯಾಕೆ ಆ ಪ್ರೀತಿ ತೋರಿಸಿಲ್ಲ ನೀವು? ಇದೆಲ್ಲ ಬಿಡ್ರಿ, ಸುಮ್ಮನೆ ಬಾಯಿದೆ ಅಂತ ಅಂತೇಳಿ ಏನಂದ್ರು ಅದು ಹೇಳಕ್ ಹೋಗ್ಬೇಡ್ರಿ. ನಾವು ಇಲ್ಲಿ ನೆಮ್ಮದಿ ಯಾಕೆ ಬತ್ಕೊಂಡು ಹೋಗ್ತಾ ಇದ್ದೀವಿ, ಸುಮ್ಮನೆ ಯಾಕೆ ಇಲ್ಲಿ ಬಂದು ನೀವು ಆ ನೆಮ್ಮದಿಯನ್ನು ಹಾಳು ಮಾಡ್ತೀರಾ ನೀವು? ಇಲ್ಲಿ ಏನು ಅಣ್ಣ ತಮ್ಮಂಗೆ ನಾವು ಇವಾಗ ಅಧ್ಯಕ್ಷರ ಎಲೆಕ್ಷನ್ಗೆ ನಾವು ಎಲ್ಲರೂ 11 ಜನ ಬಂದು ನಮ್ಮ ಅಧ್ಯಕ್ಷರ ಎಲೆಕ್ಷನ್ಗೆ ಸಪೋರ್ಟ್ ಮಾಡಿ ಗೆಲ್ಸಿದ್ದೀರಪ್ಪ. ಏನು ತಪ್ಪೋದು? ಯಾಕೆ ಮಾಡಬಾರ್ದಾ? ಮಾಡಿ ತಪ್ಪೋದು? ಇವತ್ತು ಇವ್ರು ತೊಗೊಂಡ್ ಬಂದು ಹಿಂದೂ ಮುಸ್ಲಿಮ್ಸ್ ಅಂತ ಇಲ್ಲಿ ಇಕ್ತಾರಲ್ಲ, ನೀವು ಅವತ್ತು ತೊಗೊಂಡ್ ಬಂದು ಅಧ್ಯಕ್ಷರ ಎಲೆಕ್ಷನ್ಗೆ ಶ್ವೇತಾ ಶಬರೀಶ್ ಅವ್ರಿಗೆ ನಾವು ಅವತ್ತಿದ್ರಲ್ಲ, ಯಾಕೆ ಅವತ್ತು ಪ್ರೀತಿ ತೋರಿಸಿಲ್ಲ ನೀವು? CMR Srinath ಅವ್ರಿಗೆ ಕೆಟ್ಟ ಕೆಟ್ಟ ರೀತಿಯಿಂದ ಮುಸ್ಲಿಮ್ಸ್ ಅವರು ಮೋಸ ಮಾಡಿಬಿಟ್ರು ಮೋಸ ಮಾಡಿಬಿಟ್ರು ಅಂತ ಗ್ರೂಪ್ನಲ್ಲಿ ಹಾಕ್ರಲ್ಲ, ಯಾಕೆ ಅವಾಗ ಬಂದು ಚಾಲೆಂಜ್ ಮಾಡಿ ಹೇಳ್ಬೇಕಾಗಿತ್ತು, ಏ ಯಾವ ಮುಸ್ಲಿಮ್ಸ್ ಅವ್ರು ಮೋಸ ಮಾಡಿಲ್ಲಪ್ಪ, ನಾನು ಒಬ್ಬನೇ ಮೋಸ ಮಾಡಿದ್ದು, ನನ್ನ ಬಗ್ಗೆ ಹೇಳ್ರಿ ನೀವು ಅಂತ ಹೇಳ್ಬೇಕಾಗಿತ್ತು, ಒಂದು ಸ್ಟೇಟ್ಮೆಂಟ್ ಕೊಡಬೇಕಾಗಿತ್ತು. ನೀವು ಯಾಕೆ ಕೊಟ್ಟಿಲ್ಲ ಅವತ್ತು? ಅಷ್ಟು ಪ್ರೀತಿ ಇತ್ತಲ್ಲ ಮುಸ್ಲಿಮ್ಸ್ ಅವ್ರ ಬಗ್ಗೆ, ಅಷ್ಟು ಅವಮಾನ ಮಾಡ್ತಾರಲ್ಲ ಮುಸ್ಲಿಮ್ಸ್ ಅವ್ರ ಬಗ್ಗೆ, ಯಾಕೆ ಅವತ್ತು ಒಂದು ಧ್ವನಿ ಎತ್ತಿಲ್ಲ ನೀವು? ಇದೆಲ್ಲ ಸುಮಾರು ಮಾತುಗಳೈತೆ. ನಾವು ನೋಡಿ ಬಾಯಿ ಮುಚ್ಕೊಂಡು ನಮ್ಮ ಶಾಸಕರು ಅವರು ನಮ್ಮ ನಾವೇ ಓಟ್ ಹಾಕಿ ಇವಾಗ 60,000 ಮುಸ್ಲಿಮ್ಸ್ ಓಟ್ ಹಾಕಿದಾರ ಅಂತ ಹೇಳ್ತಾ ಇದ್ರಲ್ಲ, ನೀವು ಯಾಕೆ ಧ್ವನಿ ಎತ್ತೀರಾ? ಓಟ್ ಹಾಕೋರು ಕೇಳ್ತಾರೆ ಬಿಡಿ, ನೀವು ಏನು ಓಟ್ ಹಾಕಿಲ್ಲ ಅವ್ರಿಗೆ, ನೀವು ಯಾಕೆ ಕೇಳ್ತೀರ? ಅದು ಓಟ್ ಹಾಕೋರು ಕೇಳ್ಕೊಳ್ಳಿ ಬಿಡಿ. 60,000 ಮುಸ್ಲಿಮ್ಸ್ನಲ್ಲಿ ನೀವೇನು, ನೀವು JDS ಮಾಡಿರೋದು, ನೀವು ಜಗಳ ಮಾಡ್ಬೇಕಾಗದಲ್ಲಿ ಎಲ್ಲಿ ಹೋಗಿ ಮಾಡ್ರಿ ನೀವು? ಇವತ್ತು ನಾನು ಮುಸ್ಲಿಮ್ಸ್ ಆಗಿ ನನಗೆ ಸಪೋರ್ಟ್ ಮಾಡಿಲ್ಲ ಅಂತ ಹೇಳ್ತೀರಾ? ಯಾಕೆ ಇದ್ರಿಗೆ ನೀವು ನಾವು ಸಪೋರ್ಟ್ ಮಾಡಬೇಕು? ಅಲ್ಲ ರೇ, ನೀವು 15 ಜನ ಮುಸ್ಲಿಮ್ಸ್ ಇದ್ದೀರಲ್ಲ, ನೀವು ಬಂದು ಅಟ್ಲೀಸ್ಟ್ 15 ಜನನಲ್ಲಿ ನೋಡಪ್ಪ ನಂದು ಏನೋ ಕೆಟ್ಟ ಹೆಸರು ಬಂದ್ಬಿಟ್ಟಿದೆ, ನಾನು ಊರಿನಲ್ಲಿ ಏನೋ ಒಂದು ಕೇಸುಗಳೈತೆ ನನ್ನ ಮೇಲೆ, ನೀವು 15 ಜನನಲ್ಲಿ ನಂದು ಬಿಟ್ಬಿಟ್ಟು 14 ಜನನಲ್ಲಿ ನೀವು ಯಾರನ್ನಾಗ್ರಪ್ಪ ಅಂತ ಹೇಳ್ಬೇಕಾಗಿತ್ತು. ನೀವು ಅಷ್ಟು ಪ್ರೀತಿ ಇರೋರು ನೀವು ಮುಸ್ಲಿಮ್ಸ್ ಬಗ್ಗೆ.
ನಾಲ್ಕು ಜನ ನಿಮ್ಮ ಜೊತೆನಲ್ಲಿ ಇದ್ರಲ್ಲ, ಅವ್ರಿಗೆ ಒಬ್ರಿಗೆ ಯಾರಿಗಾನ ಕ್ಯಾಂಡಿಡೇಟ್ ಮಾಡ್ಕೊಂಡು ಬರ್ಬೇಕಾಗಿತ್ತು. ಯಾಕೆ ಮಾಡಿಲ್ಲ ನೀವು? ನೀವೇ ಕಂಟೆಸ್ಟ್ ಯಾಕೆ ಮಾಡಿದ್ರು? ಅದು ಏನು ನೋಡಿ, ನಾನು JDS ಸಿಂಬಲ್ನಲ್ಲಿ ಗೆದ್ದಿದ್ದು. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ನಾನು ಕುಮಾರಸ್ವಾಮಿ ಸಾಹೇಬರು BJPಗೆ ಅಲಯನ್ಸ್ ಆದಮೇಲೆ ನಾನು ಕಾಂಗ್ರೆಸ್ ಬಂದಿದ್ದು. ಅದ್ರಕ್ಕೆ ಮುಂಚೆ ನಾನು ಬಂದಿಲ್ಲ. ಇವಾಗ ನಾನು ಕಾಂಗ್ರೆಸ್ ಬಂದಿದ್ದೀನಿ. ಸುಮಾರು ಜನಕ್ಕೆ ನನಗೆ ಕಳಿಸಿ ಆಫರ್ ಮೇಲೆ ಆಫರ್, ಆಫರ್ ಮೇಲೆ ಆಫರ್ ಕೊಟ್ಟರು, ಬಂದ್ಬಿಡು, ನೀನು ಬಂದು ಕೆಲಸ ಮಾಡಂತ. 1 ಕೋಟಿ ಕೊಟ್ರೂ ನಾನು ಮಾಡಲ್ಲ ಅಂತ ಹೇಳ್ಬಿಟ್ಟ ಮುಬಾರಕ್ಗೆ. ಅಲ್ಲ ರೇ, BJP JDS alliance ಜೊತೆನಲ್ಲಿ ಸೇರ್ಕೊಂಡು ನೀವು ಅದೃಷ್ಟ ಸ್ಥಾನ ತಗೊಂಡಕ್ಕೆ ಹೋಗಿದ್ದು ನೀವು. ಅದಕ್ಕೆ ನಾವು ನಿಮಗೆ ಸಪೋರ್ಟ್ ಮಾಡ್ಬೇಕಾ? ಯಾವುದೇ ಕಾರಣಕ್ಕೂ ಇಲ್ಲಿಂದ ಕೊಯ್ಕೊಂತೀರಿ, ನಾವು ನಿಮಗೆ ಸಪೋರ್ಟ್ ಮಾಡಲ್ಲ ರೇ. ಇಷ್ಟಿಗೆ ಇಲ್ಲಿ ನಿಂತೋಯ್ತು. ಇನ್ನು ಮುಂದ್ಗಡೆ ನಮ್ಮ ಶಾಸಕರ ಬಗ್ಗೆ ಏನಾದರೂ ಒಂದು ಮಾತು ನೀವು ಏನಾದರೂ ಹೇಳಿದ್ರೆ, ಇನ್ನು ಮುಂದೆ ನಿಮ್ಮ ಇನ್ನೂ ಬೇರೆ ಐತೆ, ಅದು ನಾವು ಇವಾಗ ಬೇಡ ಬೇಡೋದು. ಏನು ನೀವು ಸುಮ್ಮನೆ ಊರಿನಲ್ಲಿ ನೆಮ್ಮದಿಯಾಗಿ ಶಾಂತಿಯಾಗಿ ಬದ್ಕೊಂಡು ಹೋಗ್ತಾ ಇದ್ದೀರಿ. ಸುಮ್ಮನೆ ನಿಮ್ಮ ಸೋತ್ಬಿಟ್ಟಿದ್ದೀರಾ ಎಲೆಕ್ಷನ್, ನೀವು ನಿಮ್ಮ ಜಾಗದಲ್ಲಿ ನೀವು ಇರಿ. ಸುಮ್ಮನೆ ಊರಿನಲ್ಲಿ ಹಿಂದೂ ಮುಸ್ಲಿಮ್ಸ್ ಬಗ್ಗೆ ಯಾಕೆ ನೀವು ಹಾಳು ಮಾಡ್ತೀರಾ ಹೇಳಿ? ಅಣ್ಣ ತಮ್ಮನಿಗೆ ನಾವು ಬದ್ಕೊಂಡು ನೆಮ್ಮದಿಯಾಗಿ ಇದ್ದೀರಿ ಇಲ್ಲಿ. ಸುಮ್ಮನೆ ನೀವು ಬಂದು ಹಿಂದೂ ಮುಸ್ಲಿಮ್ಸ್ ಯಾವ್ದಿದು? ಇವು ಇಷ್ಟು ವರ್ಷ ಇಲ್ಲ. ಇವಾಗ ಮುಬಾರಕ್ ಅವರು ಬಂದು ಇಲ್ಲಿ ಅಧ್ಯಕ್ಷರು ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ಮೇಲೆ ಹಿಂದೂ ಮುಸ್ಲಿಂ ಬಂದ್ಬಿಡೋದಾ? ಇದೆಲ್ಲ ಬೇಡ. ನಿಮ್ಮ ಜಾಗದಲ್ಲಿ ನೀವು ಇರಿ. ನಿಮ್ಗೆ ಏನಾದರೂ ನೋಡಿ ನೈತಿಕತೆ ಇದ್ದರೆ ನೀವು ಸುಮ್ಮನೆ ಇರ್ತೀರಾ, ಇಲ್ಲ ನೀವು ಇನ್ನೂ ಅವಮಾನ ಆಗ್ಬೇಕಂದ್ರೆ ನಾವು ತಯಾರಿದ್ದೀರಿ. ನೀವು ಎಲ್ಲಿ ಕರೀತೀರ ಕರೀರಿ, ನಾವು ಬರೋಕ್ಕೆ ತಯಾರಿದ್ದೀರಿ. ಬಟ್ ಇದು ನಮ್ಮ ಶಾಸಕರ ಬಗ್ಗೆ ಇನ್ನೊಂದು ಸತಿ ಕೆಟ್ಟ ರೀತಿಯಿಂದ ಮಾತಾಡಬಾರ್ದು. ನಮ್ಮ ಶಾಸಕರವರು, ನಮ್ಮೂರು MLA ಅವರು, ಅವ್ರ ಬಗ್ಗೆ ಅವ್ರು ನಾವು ನಿಂತ್ಕೊಂಡಿರ್ತೀರಿ, ಬೆಟ್ಟ ಥರ ಅವ್ರ ಜೊತೆನಲ್ಲಿ ಇರ್ತೀರಿ ನಾವು. ಅವ್ರ ಬಗ್ಗೆ ಏನಾದರೂ ಒಂದು ಮಾತು ನೀವು ಹೇಳಿದ್ರೆ ಸರಿ ಇರಲ್ಲ.